ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ನಿಜವಾಗ್ಲೂ ಕೂಡ ಭಾಗ್ಯ ಮತ್ತು ಕುಸುಮ ಅವರಿಬ್ಬರು ಕೂಡ ಸೇರಿಕೊಂಡು ಮಸ್ತ್ ಆಪ್ರೇಷನ್ ಮಾಡ್ತಿದ್ದಾರೆ. ಹಾಗಿದ್ರೆ ಏನಪ್ಪ ಇದು, ಏನು ಪ್ಲ್ಯಾನ್ ಮಾಡ್ತಾ ಇರ್ಬೋದು? ಇವರಿಬ್ಬರೇ ಮಾಸ್ಟರ್ ಪ್ಲ್ಯಾನ್ ವರ್ಕ್ ಆಗತ್ತಾ? ಆ ಕಡೆ ಪೂಜಾಗೆ ಹುಡ್ಗನ್ ನೋಡ್ತಕ್ಕಂಥ ಆ ಒಂದು ಮಿಷನನ್ನು ಕಂಪ್ಲೀಟ್ ಮಾಡೋದ್ರಲ್ಲಿ ಕುಸುಮ ಅವರು ಯಶಸ್ವಿ ಆಗ್ತಾರ? ಏನಾಯಿತು, ಏನು ಕಥ? ಆ ಕಡೆ ತಾಂಡವ್ ಮಾಡಿದ ಒಂದು ಪೆಟ್ಟಿಗೆ ನಿಜವಾಗ್ಲೂ ಭಾರಿ ಪೆಟ್ಟನ್ನು ಅನುಭವಿಸ್ಬೇಕಾಗತ್ತಾ ತಾಂಡವ್? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪೂಜಾ ಒಂದು ಪಾರ್ಕಲ್ಲಿ ಕಿಶನ್ ಜೊತೆ ತಾಂಡವ್ ಕೈಗೆ ಸಿಕ್ಬೀಳ್ತಾಳೆ. ಸಿಕ್ಬಿದ್ದ ತಾಂಡವ್ ಪಾರ್ಕ್ ಅಥಾರಿಟೀಸ್ ಅವ್ರನ್ನ ಕರೆಸಿದ್ದೆ, ಪೊಲೀಸ್ ಅವ್ರು ಎಲ್ಲರನ್ನ ಕೂಡ ಕರೆಸಿ ಮರ್ಯಾದೆ ತೆಗಬೇಕು ಈ ಮುಖಾಂತರ ಭಾಗ್ಯದನ್ನ ಅಂತ ಅನ್ಕೋತಾರೆ. ಬಟ್ ಅಲ್ಲಿ ಬೇರೆ ಉಲ್ಟಾನೆ ನಡೆಯುತ್ತೆ. ಕಿಶನ್ನ ಡಿಫೆಂಡ್ ಮಾಡ್ಕೋತಾರೆ, ಜೊತೆಗೆ ಈ ಕಡೆ ಪೂಜಾನು ಕೂಡ ಕಾಪಾಡ್ಕೋತಾರೆ. ಬಾ ಪಾರ್ಕ್ ಅಥಾರಿಟೀಸ್ ಅವರು ಕೂಡ ತಮ್ಮಿಂದಾನೇ ತಪ್ಪಾಗಿದೆ ಅಂತ ಹೋಗ್ತಾರೆ. ಇದರಿಂದಾಗಿ ತಾಂಡವ್ ರೊಚ್ಚಿಗೆದ್ದಿದ್ದೆ ಪಾರ್ಕ್ ಅಥಾರಿಟೀಸ್ ಅವ್ರನ್ನ ಬೈತಾರೆ, ಪೊಲೀಸ್ ಅವ್ರು ಕರೆಸ್ಬೇಕಿತ್ತಲ್ವ, ಅವ್ರು ಹೇಳಿದ್ರು ಅಂತ ಕೇಳ್ಕೊಂಡು ಹೇಗೆ ಹೋಗ್ತಿದ್ರ ಅಂತ, ನೀವೇ ಅಲ್ಲಿ ಇದ್ರಲ್ಲಿ ಬಂದು ಮಾತಾಡಬೇಕಿತ್ತು, ಸುಮ್ಮನೆ ಇಡ್ರಿ ಫೋನ್ನ ಅಂತ ಹೇಳಿ ಅವರು ಕೂಡ ಬೈದು ತಾಂಡವ್ಗೆ ಫೋನ್ ಇಡ್ತಾರೆ. ತದನಂತರ ಇಲ್ಲಿ ಪೂಜಾ ಕೈಗೆ ರೆಡ್ ಹ್ಯಾಂಡ್ ಆಗಿ ತಾಂಡವ್ ಸಿಕ್ಕಾಕೋತಾರೆ. ಪೂಜಾಗೆ ಗೊತ್ತಾಗುತ್ತೆ ಇದೇ ನನ್ನ ಭಾವ ಇಂಥ ಕೆಲಸ ಮಾಡಿರೋದು ಅಂತ. ಸ್ವಂತ ಭಾವ ತಂದೆ ಸ್ಥಾನದಲ್ಲಿ ನಿಂತು ಮಗಳ ಮರ್ಯಾದೆನ ಕಾಪಾಡಬೇಕು, ಅದನ್ನ ಬಿಟ್ಟು ಮಗಳ ಮರ್ಯಾದೆನೇ ತೆಗೆಯೋಕೆ ನೋಡಿದಂಥ ಇಂಥ ಭಾವನು ಒಬ್ಬ ಮನುಷ್ಯನ ನಿಜವಾಗ್ಲೂ ನನ್ನ ಅಕ್ಕ ಬಿಟ್ಟು ಒಳ್ಳೆ ಕೆಲಸನೇ ಮಾಡಿದಾಳೆ, ನಿಜವಾಗ್ಲೂ ನಿಮ್ಮಂಥ ವ್ಯಕ್ತಿನ ಎಲ್ಲೇ ಇಡಬೇಕೋ ಅಲ್ಲೇ ಇಟ್ಟಿದ್ದಾಳೆ ನನ್ನ ಅಕ್ಕ ಅಂತ ಹೇಳಿ ಪೂಜಾ ಅಕ್ಕನ ನಿರ್ಧಾರವನ್ನ ಇಲ್ಲಿ ಜಸ್ಟಿಫೈ ಮಾಡ್ಕೋತಾಳೆ. ಜೊತೆಗೆ ನಿಮ್ಮಂಥವ್ರಿಗೆ ಹೇಗೆ ಬುದ್ಧಿ ಹೇಳಿದ್ರು ಬುದ್ಧಿ ಕೇಳೋದಿಲ್ಲ ಅಲ್ವಾ? ನಿಜ ಹೇಳಬೇಕು ಅಂದರೆ ಇವತ್ತು ನೀವು ಕೆಲಸ ಮಾಡ್ತಿರೋದು ನನ್ನ ಅಕ್ಕ ಕೊಟ್ಟ ಭಿಕ್ಷೆ ಅನ್ನೋದನ್ನ ಮರಿಬೇಡಿ ಅಂತ ಹೇಳಿ ಪೂಜಾ ಮತ್ತೆ ತಾಂಡವ್ನ ಡೌನ್ ಮಾಡ್ತಾಳೆ. ಇದರಿಂದ ತಾಂಡವ್ ರೊಚ್ಚಿಗೆ ಹೇಳ್ತಾರೆ. ರೊಚ್ಚಿಗೆದ್ದ ತಾಂಡವ್ ಹಾಗೆ ಸುಮ್ಮನಿರುವುದಿಲ್ಲ. ಈ ಕಡೆ ತನ್ನ ಸ್ವಂತ ಮನೆಗೆ ಅಂದರೆ ಕುಸುಮ ಅವರ ಮನೆಗೆ ಬರ್ತಿದ್ದಾರೆ. ಆತ ಕಡೆ ಕುಸುಮ ಅವರು ಭಾಗ್ಯ ಎಲ್ಲರೂ ಕೂಡ ಪೂಜಾ ಮದುವೆ ಮಾತುಕತೆಯನ್ನೇ ಮಾಡ್ತಿದ್ದಾರೆ. Because ಇನ್ನೊಬ್ರಿಗೆ ಕಾಲ್ ಮಾಡಿ ಒಳ್ಳೆ ಹುಡುಗ ಆಗಿರಬೇಕು, ಆಸ್ತಿ ಅಂತಸ್ತಿಲ್ಲದೆ ಇದ್ರೂ ಪರವಾಗಿಲ್ಲ, ಬಟ್ ಒಳ್ಳೆ ಮನಸ್ಸಿನ ಹುಡುಗ ಆಗಿರಬೇಕು ಅಂತ ಹೇಳಿ ಮಾತನಾಡ್ತಿರ್ತಾರೆ. ಆ ಟೈಮಲ್ಲಿ ತಾಂಡವಲ್ಲಿಗೆ ಎಂಟ್ರಿ ಕೊಡ್ತಾರೆ. ತಾಂಡವ್ ಎಂಟ್ರಿ ಕೊಟ್ಟಿದ್ದೆ ಏನು ಪಾಪ ನೀವೆಲ್ಲರೂ ಕೂಡ ಪೂಜಾ ಮದುವೆ ಮಾಡಿ ಮದುವೆ ಬಗ್ಗೆ ಯೋಚನೆ ಮಾಡ್ತಿದ್ರ, ಅಲ್ಲಿ ನೋಡಿದ್ರೆ ನಿಮ್ಮ ಪೂಜಾ ನಿಮ್ಮ ಮನೆ ಮರ್ಯಾದೆನೇ ತೆಗಿತಿದ್ದಾಳೆ ಅಂತಿದ್ದಾಗೆ ಏನು ಮಾತಾಡ್ತಿದ್ಯಾ ನೀನು, ಸುಮ್ಮನೆ ವಿನಾಕಾರಣ ಬಾಯಿಗೆ ಬಂದಂಗೆ ಮಾತಾಡಬೇಡ, ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರು ಅಂತ ಕುಸುಮ ಅವ್ರು ಹೇಳ್ತಾರೆ. ಅಯ್ಯೋ ನಾನು ಹೋಗೋದಕ್ಕೆ ಬಂದಿಲ್ಲ ಪಾಪ, ನಿಮ್ಮ ಮನೆ ಮರ್ಯಾದೆನ ಉಳಿಸೋದಕ್ಕೆ ಬಂದಿದ್ದೀವಿ ಅಂದಾಗ ಗೊತ್ತಿದೆ ನೀವು ಎಷ್ಟು ಮನೆ ಮರ್ಯಾದೆ ಉಳಿಸ್ಬೇಕು ಅಂದ್ಕೊಂಡಿದ್ರ ಅಂತ. ನಿಜವಾಗ್ಲೂ ನೀವು ಮನೆ ಮರ್ಯಾದೆ ಉಳಿಸೋದ ಸಾಧ್ಯ ಆದರೆ ಎಲ್ಲಿಂದ ಮನೆ ಮರ್ಯಾದೆ ತೆಗೆಯೋದಪ್ಪ ಅಂತ ಕಾಯ್ತಿರ್ತೀರ, ನೀವು ಎಂಥವ್ರು ಅಂತ ನನಗೆ ಗೊತ್ತಿಲ್ವಾ ಅಂತ ಭಾಗ್ಯ ಹೇಳ್ತಿದ್ದಾಗೆ, ಅಯ್ಯೋ ಭಾಗ್ಯ ನೀನು ನೋಡಿದ್ರೆ ಇಲ್ಲಿ ಪಾಪ ಕಷ್ಟಪಟ್ಟು ನಿನ್ನ ತಂಗಿ ಮದುವೆ ಮಾಡಬೇಕು ಅನ್ಕೋತಿದ್ಯಾ, ಆದರೆ ಅಲ್ಲಿ ನಿನ್ನ ತಂಗಿ ನೋಡಿದ್ರೆ ಎಂಥ ಮಹಾನ್ ಕೆಲಸ ಮಾಡ್ತಿದ್ದಾಳೆ ಗೊತ್ತಾ, ಪಾರ್ಕಲ್ಲಿ ಯಾವೊಂದು ಜೊತೆ ಕೈ ಕೈ ಹಿಡ್ಕೊಂಡು ತಿರ್ಗಾಡ್ತಿದ್ದಾಳೆ ಅಂತ ಹೇಳೋದ್ರ ಮುಖಾಂತರ ಈ ಕಡೆ ನಿಜವಾಗ್ಲೂ ಎಲ್ರಿಗೂ ಕೂಡ ಆಘಾತಕಾರಿ ಸತ್ಯವನ್ನ ಹೇಳ್ತಾರೆ. ಈ ಮಾತು ಕೇಳ್ತಿದ್ದಾಗೆ ನಿಜವಾಗ್ಲೂ ಸುನಂದ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಯಾರು ನಿನ್ನ ಮಾತನ್ನ ನಂಬ್ತಾರೆ ಅಂತ ತಾಂಡವ್ಗೆ ಎಲ್ಲರೂ ಕೂಡ ಹೇಳ್ತಿದ್ದಾರೆ ಕುಸುಮ ಮತ್ತೆ ಭಾಗ್ಯ. ಬಟ್ ತಾಂಡವ್ ಮಾತ್ರ ಪೂಜಾ ಬರ್ತಿದ್ದಾಗೆ ಕೇಳಿ ಅಂತಾರೆ. ಅಷ್ಟರಲ್ಲಿ ಪೂಜಾ ಕೂಡ ಬರ್ತಾಳೆ. ಆಟೋದಲ್ಲಿ ಇಳಿತಿದ್ದಾಗೆ ಗೊತ್ತಾಗುತ್ತೆ, ಹೋ ಬಾಬಾ ಬಂದು ಆಲ್ರೆಡಿ ಏನೋ ಮಾಡಿದ್ದಾರೆ ಅಂತ ಅನ್ಕೊಂಡಿದ್ದೆ. ಒಳಗಡೆ ಬರ್ತಾಳೆ. ಬರ್ತಿದ್ದಾಗೆ ಈ ಕಡೆ ಸುನಂದ್ ಅವರು, ಏನೇ ಪೂಜಾ, ನಿಜವಾಗ್ಲೂ ನಿಮ್ಮ ಭಾವ ಹೇಳ್ತಿರೋದು ನಿಜಾನ? ನೀನು ಇಷ್ಟೊತ್ತು ಎಲ್ಲಿ ಹೋಗಿದ್ದೆ? ಪಾರ್ಕಲ್ಲಿ ಇದೆಯಾ ಯಾವಂದವ್ರ ಜೊತೆ ಅಂತ ಪ್ರಶ್ನೆ ಮಾಡ್ತಿದ್ದಾಗ ಈ ಕಡೆ ಪೂಜಾ ಹೌದು ಅಂದ ತಕ್ಷಣ ಕೆನ್ನೆಗೆ ರಪ್ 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 ಅಂತ ಹೇಳಿ ಸುನಂದ್ ಅವರು ಬಾರಿಸ್ಬಿಡ್ತಾರೆ. ಅದು ಹಾಗಲ್ಲ ಅಮ್ಮ ಅಂತ ಕನ್ವಿನ್ಸ್ ಮಾಡೋಕೆ, ಸತ್ಯ ಹೇಳೋಕೆ ಮುಂದಾಗ್ತಿದ್ದಾಳೆ ಪೂಜಾ. ಬಟ್ ಇಲ್ಲಿ ಅಮ್ಮ ಅವಕಾಶ ಮಾಡ್ಕೊಡ್ತಿಲ್ಲ. ಅಶ್ವಲಿ ಕುಸುಮ ಮತ್ತೆ ಭಾಗ್ಯ ಬಂದು ತಡೀತಾರೆ. ಅಮ್ಮ, ನಿನ್ ಮಗಳ ಮೇಲೆ ಡೌಟ್ ಇದೆಯಾ ನಿನಗೆ? ಯಾರೋ ಬಂದು ಹೇಳಿದ್ರು ಬೀದಿಲಿ ಹೋಗೋರು ಅಂತ ಅವ್ರ ಮಾತು ಕಟ್ಕೊಂಡು ನೀನು ಈ ರೀತಿ ಪ್ರಶ್ನೆ ಮಾಡ್ತಿದ್ಯಲ್ಲ, ನಿಜವಾಗ್ಲೂ ಅವರು ಮನೆ ಮರ್ಯಾದೆ ಕಾಪಾಡಬೇಕು ಅನ್ಕೊಂಡಿರೋರು ಅಥವಾ ತಮ್ಮ ಬೇಳೆಕಾಳು ಬೇಯಿಸ್ಕೊಳ್ಳೋದಕ್ಕೆ ಮನೆ ಮರ್ಯಾದೆನೇ ತೆಗಿಯೋಕೆ ಮುಂದಾಗಿರೋರ? ಅದು ನಿನಗೆ ಸ್ವಲ್ಪ ಕೂಡ ಪ್ರಜ್ಞೆ ಇಲ್ವಾ? ಮಗಳ ಮೇಲೆ ಡೌಟ್ ಇದೆಯಾ ನಿನಗೆ ಅಂತ ಹೇಳಿ ಭಾಗ್ಯ ಪ್ರಶ್ನೆ ಮಾಡಿ, ಹೇಳು ಪೂಜಾ, ನಿಜವಾಗ್ಲೂ ಏನಾಯ್ತು ಅಂತ ಅಂದಾಗ, ಅದು ಅಕ್ಕ, ನಾನು ಆಫೀಸ್ಗೆ ಹೋಗ್ತಿದ್ದೆ ಅಲ್ವಾ, ಅದೇ ಆಫೀಸನ್ನ ಓನರ್ ಅವರು. ನಿಜವಾಗ್ಲೂ ಕೂಡ ನಾನು ಆ ರೀತಿ ಹೋಗಿದ್ದಿಲ್ಲ. ನಾನು ಆ ಒಂದು ಕಾ ಕೆಲಸಕ್ಕೆ ರಿಸೈನ್ ಕೊಟ್ಟು ಬರ್ತಿದ್ದೆ. ಆ ಟೈಮಲ್ಲಿ ನನ್ನ ಜೊತೆ ಮಾತಾಡಬೇಕು ಅನ್ನೋ ಒಂದೇ ಕಾರಣಕ್ಕೆ ಪಾರ್ಕಿಗೆ ಹೋಗಿದ್ದು. ಅದನ್ನು ಬಿಟ್ಟು ಬೇರೆ ಏನೂ ಕೂಡ ರೀಸನ್ ಇಲ್ಲ ಅಕ್ಕ. ಮಾತಾಡ್ತಾ ಇದ್ವಿ ಹೊರತು ಇನ್ನೇನೂ ಇಲ್ಲ. ಆದರೆ ಆ ಟೈಮಲ್ಲಿ ಭಾವ ಪಾರ್ಕ್ ಅಥಾರಿಟೀಸ್ ಅವ್ರಿಗೆ ಕಾಲ್ ಮಾಡಿ ಅಲ್ಲಿಗೆ ಕರೆಸಿದ್ರು. ಬಟ್ ಅಲ್ಲಿ ಕೂಡ ಕಿಶನ್ ನನ್ನನ್ನು ಡಿಫೆಂಡ್ ಮಾಡಿಕೊಂಡು, ನಿಜವಾಗ್ಲೂ ನಮ್ಗೆ ಯಾವುದೇ ತಪ್ಪನ್ನು ಮಾಡಿಲ್ಲ, ಆ ರೀತಿ ಇಲ್ವೂ ಇಲ್ಲ, ನಾನು ಯಾರನ್ನ ಕೂಡ ಪ್ರೀತಿ ಕೂಡ ಮಾಡ್ತಿಲ್ಲ ಅಂತ ಹೇಳಿ ಪೂಜಾ ಹೇಳಿದಾಗ, ನನಗೆ ನಿನ್ನ ಮಾತಿನ ಮೇಲೆ ನಂಬಿಕೆ ಇದೆ ಪೂಜಾ, ನೀನು ಒಳಗಡೆ ಹೋಗು ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ಸತ್ಯ ಗೊತ್ತಾಯ್ತಲ್ವಾ, ಹೋಗ್ಬೋದು ಈಗ ಅಂತ ತಾಂಡವ್ಗೆ ಹೇಳೋದಕ್ಕೆ ಗೊತ್ತಾಯ್ತಾ ಸತ್ಯ ಏನು ಅಂತ? ಅಯ್ಯಯ್ಯೋ ಪಾಪಚ್ಚೆ, ಮನೆ ಮರ್ಯಾದೆ ಬೀದಿಲಿ ಹರಾಜು ಆಗ್ತಿದೆ ಅಂತ ತಾಂಡವ್ ವ್ಯಂಗ್ಯ ಮಾಡ್ತಿದ್ರೆ ಏನ್ರಿ ಮಾತಾಡ್ತಿದ್ರ? ನಾನು ಯಾಕೆ ನಿಮ್ಮ ಮಾತನ್ನ ನಂಬಲಿ ಅಂತ ಭಾಗ್ಯ ಕೇಳ್ತಿದ್ರೆ, ನನ್ನ ಮಾತನ್ನ ನಂಬೇಡ, ನಿನ್ನ ತಂಗಿ ಹೇಳ್ತಿರೋ ಸುಳ್ಳಿನ ಮಾತನ್ನ ನಂಬು ಅಂದಾಗ, ನನ್ನ ತಂಗಿ ಸುಳ್ಳು ಹೇಳೋದ? ನೀವು ಬೇಕಿದ್ರೆ ಸುಳ್ಳು ಹೇಳ್ತೀರಾ, ನೀವು ಸುಳ್ಳಿನ ಕಂತಾನೆ ಹೇಳ್ತೀರಾ ಅಂತ ತುಂಬ ಚೆನ್ನಾಗಿ ಗೊತ್ತು. ನನ್ನ ತಂಗಿ ಸತ್ಯನೇ ಹೇಳ್ತಾಳೆ ಅನ್ನೋ ನಂಬಿಕೆ ನನಗಿದೆ. ಅವಳು ಹೇಳಿದ್ದು ಕೂಡ ಸತ್ಯನೇ ಅಂದಮೇಲೆ ನಿಮ್ಮಂಥವ್ರ ಮಾತನ್ನ ನಂಬಿ ನನ್ನ ತಂಗಿನ ಅನುಮಾನ ಪಡುವಷ್ಟು ದಡ್ಡಿ ನಾನಲ್ಲ. ನೀವು ಎಂಥ ಸುಳ್ಳುಗಾರರು ಅನ್ನೋದು ನಮ್ಗೆ ತುಂಬ ಚೆನ್ನಾಗಿ ಗೊತ್ತದೆ. ಮೊದಲು ತಾವಿಲ್ಲಿಂದ ಹೊರಡ್ಬೋದು ಅಂತ ಹೇಳ್ತಾರೆ. ಈ ಕಡೆ ನನ್ನ ಸೊಸೆ ಹೇಳಿದ್ದು ಕೇಳಿಸ್ಲಿಲ್ವಾ ತಾಂಡವ್ ಸೂರ್ಯವಂಶಿಯವರೇ? ಮೊದಲು ಇಲ್ಲಿಂದ ಹೋಗ್ತಾರೆ. ಹೌದು, ನಮ್ಮನೆ ವಿಷಯ ಕಟ್ಕೊಂಡು ನಿನ್ಗೇನಪ್ಪ ಆಗಬೇಕು? ನಿಜ ಹೇಳಬೇಕು ಅಂದರೆ ನೀನು ಮೂರನೇ ವ್ಯಕ್ತಿ, ನಮ್ಮನೆ ಬಗ್ಗೆ ತಲೆ ಕೆಡಿಸ್ಕೋಬೇಕಾಗಲ್ಲ. ನಮ್ಮನೆ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ನಮ್ಗೆ ತುಂಬ ಚೆನ್ನಾಗುತ್ತದೆ ಅಂತ ಹೇಳಿ ತಾಂಡವ್ಗೆ ಅವಮಾನ ಮಾಡಿ ಅಲ್ಲಿಂದ ಕಳಿಸ್ಬಿಡ್ತಾರೆ. ಈ ಕಡೆ ಭಾಗ್ಯ ಮತ್ತು ಕುಸುಮ ಅವರು ಹೋಗ್ತಾರೆ. ಈ ಕಡೆ ಸುನಂದ್ ಅವರು ಪೂಜಾನ ತರಾಟೆಗೆ ತಗೋತಿದ್ರೆ, ಅಮ್ಮ ನೀನು ಸುಮ್ಮನಿರು ಅಂತ ಹೇಳಿ ಸುನಂದ್ ಅವ್ರಿಗೂ ಕೂಡ ಹೇಳ್ತಾರೆ. ಸುನಂದ್ ಅವರಂತೂ ನೀನು ಒಟ್ನಲ್ಲಿ ಪಾರ್ಕಿಗೆ ಹೋಗಿದ್ದು ನಿಜ, ಮನೆ ಮರ್ಯಾದೆ ಕಳ್ದಿದ್ದು ನಿಜ ಅಂತಿರ್ತಾರೆ. ಅಷ್ಟರಲ್ಲಿ ಸುನಂದ್ ಅವ್ರನ್ನ ಕನ್ವಿನ್ಸ್ ಮಾಡಿ, ಏನಾಯ್ತು ಪೂಜಾ, ಯಾರದು ಅಂತ ಇನ್ ಡೀಟೇಲ್ ಆಗಿ ಕೇಳ್ತಾರೆ ಇಲ್ಲಿ ಪೂಜೆ ಇಲ್ಲಿ ಪೂಜಾನ ಭಾಗ್ಯ ಮತ್ತು ಕುಸುಮ ಅವರು. ಆಗ ಅಲ್ಲಿ ಅವನು ನನ್ನ ಕ್ಲಾಸ್ಮೇಟ್ ಕಿಶನ್ ಅಂತ, ಅವನೇ ನನ್ನ ಜಿಮ್ ಓನರ್, ನಿಜವಾಗ್ಲೂ ಅವ್ನು ನನ್ನ ಪ್ರೀತಿ ಮಾಡ್ತಿದ್ದಾನಂತೆ, ಆದರೆ ನಾನು ಒಪ್ಕೊಳ್ಳಿಲ್ಲ ಅಕ್ಕ, ನಿಜವಾಗ್ಲೂ ಕೂಡ ರಿಸೈನ್ ಕೊಟ್ಟು ಬಂದೆ. ಅದೇ ಕಾರಣಕ್ಕೆ ಅವನು ನನ್ನ ಕನ್ವಿನ್ಸ್ ಮಾಡ್ತಿದ್ದ. ನಿಜ ಎಲ್ಲರ ಮುಂದೆ ಅವನು ನನ್ನ ಡಿಫೆಂಡ್ ಮಾಡ್ಕೊಂಡಾಗುತ್ತಾ, ಅವ್ರು ಹೇಗೆಲ್ಲ ಮಾತಾಡಿದ್ರು ಗೊತ್ತಾ, ಜೆನ್ಯೂನ್ ಫೀಲಿಂಗ್ಸ್ ಇದೆ ಅಂತ ಹೇಳ್ದ. ಹಾಗಂದ ಮಾತ್ರಕ್ಕೆ ನಾನು ನಿಮ್ಮ ನಿಮ್ಮದು ಮತ್ತು ಅತ್ತೆ ನಂಬಿಕೆ ಕಳ್ಕೊಳ್ಳೋದಕ್ಕೆ ಇಷ್ಟಪಡುವುದಿಲ್ಲ. ನೀವು ನನ್ನ ಮೇಲೆ ಇಟ್ಟಿರೋ ನಂಬಿಕೆ ನಾನು ಖಂಡಿತ ಉಳಿಸ್ಕೋತೀನಿ. ನೀನು ಹೇಳಿದ ತೋರಿಸಿದ ಹುಡುಗನೇ ನಾನು ಮದುವೆ ಆಗ್ತೀನಿ ಅಂತ ಪೂಜಾ ಹೇಳ್ತಾಳೆ. ತದನಂತರ ಈ ಕಡೆ ಸುನಂದ್ ಅವ್ರಿಗೂ ಕೂಡ ಬೇಜಾರು ಮಾಡ್ಕೋಬೇಡಿ, ಸುಮ್ಮನೆ ಏನೇನೋ ತಾಂಡವ್ ಹೇಳೋ ಹೋದ ಕೇಳಿಸ್ಕೊಂಡ್ರಿ ಅಲ್ವಾ, ಸುಮ್ಮನೆ ಹೋಗಿ ಅಂತ ಹೇಳ್ತಾರೆ. ನಂತರ ಪೂಜಾ ಮತ್ತು ಕಿಶನ್ ವಿಷಯನೇ ಭಾಗ್ಯ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಕುಸುಮ ಅವ್ರು ಬಂದಿದ್ದೆ, ಏನು ಯೋಚನೆ ಮಾಡ್ತಿದ್ಯಾ ಅಂದಾಗ ಅದೇ ಪೂಜಾ ಹೇಳಿದ್ಲಲ್ವಾ, ಆ ಹುಡುಗ ತುಂಬ ಒಳ್ಳೆಯವನು ಅನಿಸುತ್ತೆ, ಅವನು ಒಳ್ಳೆಯವನಾಗಿದ್ದರೆ ಅವನಿಗೆ ಮದುವೆ ಮಾಡ್ಬೋದಲ್ವಾ ಅಂದಾಗ ಹೌದು ಕರೆಕ್ಟ್ ನೀನು ಹೇಳ್ತಿರೋದು, ಅವನ ಬಗ್ಗೆ ನಾಳೆನೇ ಎಲ್ಲ ಡೀಟೇಲ್ಸ್ನ ಕೂಡ ಹೇಗೆ ಎಂತು ಅಂತ ನಾನೇ ಹೋಗಿ ಕಂಡು ಹಿಡಿತೀನಿ, ಆನಂತರ ಒಳ್ಳೆಯವನಾಗಿದ್ದರೆ ಖಂಡಿತ ಅವನ ಜೊತೆ ಮದುವೆ ಮಾಡಿಸ್ಬಿಡೋಣ ಅಂತ ಕುಸುಮ ಅವ್ರು ಕೂಡ ಯೋಚನೆ ಮಾಡ್ತಾರೆ. ನಂತರ ಬೆಳಗ್ಗೆ ಆಗ್ತಿದ್ದಾಗೆ ಈ ಕಡೆ ಭಾಗ್ಯ ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಈ ಕಡೆ ಕುಸುಮ ಅವರು ಜಿಮ್ಗೆ ಹೋಗ್ತಿದ್ದಾರೆ, ಬಟ್ ಯಾರಿಗೂ ಗೊತ್ತಿಲ್ಲ. ಈ ಕಡೆ ಪೂಜಾಗೆ ನೀನು ಭಾಗ್ಯ ಜೊತೆ ಹೋಗು, ಕೆಲಸಕ್ಕೆ ಹೆಲ್ಪ್ ಆಗತ್ತೆ, ನೀನು ಕೆಲಸ ಕಲ್ತಕ್ಕಾಗತ್ತೆ ಅಂತಾರೆ. ಪೂಜಾ ಅತ್ತೆ ನೀವು ಬರೋದಿಲ್ವಾ ಅಂದಾಗ ಇಲ್ಲ ನಂಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಪೂಜಾ ಮತ್ತೆ ಭಾಗ್ಯನ ಕಳ್ಸ್ಕೊಡ್ತಾರೆ. ಈ ಕಡೆ ಕುಸುಮ ಅವರು ಜಿಮ್ಗೆ ಬಂದಿದ್ದಾರೆ. ಜಿಮ್ಗೆ ಬರ್ತಿದ್ದಾಗ ಈ ಕಡೆ ಭಾಗ್ಯ ಕಾಲ್ ಮಾಡ್ತಾರೆ, ಏನು ಅತ್ತೆ ಏನು ಕೇಳಿದ್ರ ಏನು ಅಂದಾಗ ಈಗ ಬಂದಿದ್ದೀನಿ, ಕೆಲಸ ಮುಗಿಸ್ಕೊಂಡೇ ಬರ್ತೀನಿ, ನೀನೇನು ಯೋಚನೆ ಮಾಡಬೇಡ, ನಾನು ಬಂದಿದ್ದೀನಿ ಅಂದಮೇಲೆ ಆಗದೆ ಬರ್ತೀನಿ, ಖಂಡಿತ ಕೆಲಸ ಆಗೇ ಆಗತ್ತೆ ಅಂತ ಹೇಳ್ತಾರೆ. ಈ ಕಡೆ ಪೂಜಾಗ ಅನುಮಾನ, ಎಲ್ಲೇ ಹೋಗಿರ್ಬೋದು ಅತ್ತೆ, ಏನಿದು, ಏನು ಮಾಡ್ತಿದ್ದಾರೆ ಅಕ್ಕ ಮತ್ತೆ ಅತ್ತೆ ಅಂತ. ಫೈನಲಿ ಪೂಜಾ ಹುಡುಗ ಕಿಶನ್ನ ಎಕ್ಸಾಮಿನ್ ಮಾಡೇ ಬಿಡ್ತಾರೆ. ಕಿಶನ್ನ ಒಂದು ಗುಣಗಳು ಇಲ್ಲಿ ಕುಸುಮ ಅವ್ರಿಗೆ ತುಂಬ ಇಷ್ಟ ಆಗತ್ತೆ. ಫೈನಲಿ ಕಿಶನ್ ಜೊತೆ ಪೂಜಾ ಮದುವೆ ಮಾಡುವುದೇ ಅಂತ ಹೇಳಿ ಕುಸುಮ ಅವರು ಡಿಸೈಡ್ ಮಾಡ್ಕೊಂಡಿದ್ದೆ ಭಾಗ್ಯ ಹತ್ರ ಬಂದು ಹೇಳ್ತಿದ್ದಾರೆ. ಫೈನಲಿ ತಂಗಿಯ ಮದುವೆ ಮಾಡೋದಕ್ಕೆ ಭಾಗ್ಯ ಮುಂದಾಗೆ ಬಿಟ್ಟರು. ಈ ಕಡೆ ವಾಲ್ಗ ಉತ್ಸವ ಸಮಯ ಬಂದೇ ಬಿಡ್ತು. ಕಿಶನ್ ಮತ್ತು ಪೂಜಾ ಮದುವೆ ಫಿಕ್ಸ್ ಆಗ್ತದೆ. ಹಾಗಿದ್ರೆ ಇದನ್ನ ನಿಲ್ಸೋಕೆ ತಾಂಡವ್ ಏನು ಮಾಡ್ಬೋದು ಅಂತ ತಾಂಡವ್ಗೆ ಹೇಗೆ ಪಾಠ ಕಲಿಸ್ತಾರೆ ಭಾಗ್ಯ? ಮುಂದಿನ ವಿಡಿಯೋ ನೋಡಿ.